ಸಾಮಾನ್ಯವಾಗಿ ಫೈನಾಪಲ್ ಅಥವಾ ಅನಾನಸ್ ಹಣ್ಣನ್ನು ಕಡಿಮೆ ಉಷ್ಣಾಂಶವಿರುವ ಪ್ರದೇಶಗಳಲ್ಲಿ ಅಂದರೆ ಮಲೆನಾಡು ಭಾಗದಲ್ಲಿ ಹೆಚ್ಚಾಗಿ ಬೆಳೆಯಲಾಗುತ್ತದೆ. ಅಧಿಕ ಉಷ್ಣಾಂಶವಿರುವ ಪ್ರದೇಶದಲ್ಲಿ ಅನಾನಸ್ ಬೆಳೆಯುವುದು ಅಷ್ಟೊಂದು ಸುಲಭವಲ್ಲ. ಅಧಿಕ ಉಷ್ಣಾಂಶವಿರುವ ಪ್ರದೇಶದಲ್ಲಿ ಅನಾನಸ್ ಬೆಳೆದರೆ ಫಸಲು ಉತ್ತಮವಾಗಿ ಬರುವುದಿಲ್ಲ, ಅನಾನಸ್ ಹಣ್ಣಿನ ಗಾತ್ರವು ದೊಡ್ಡದಾಗುವುದಿಲ್ಲ ಎಂಬುದನ್ನು ಬಹುತೇಕರು ಕೇಳಿದ್ದೇವೆ. ಆದರೆ ಇಲ್ಲೊಬ್ಬ ರೈತರು ಬಿಸಿಲ ನಾಡಲ್ಲಿ ಅನಾನಸ್ ಬೆಳೆದು ಭರ್ಜರಿ ಯಶಸ್ಸು ಕಂಡಿದ್ದಾರೆ. ಅದರಲ್ಲೂ ಭೀಕರ ಬರಗಾಲದಿಂದ ಅಧಿಕ ಉಷ್ಣಾಂಶವಿರುವ ದಿನಗಳಲ್ಲೇ ಭರ್ಜರಿಯಾಗಿ ಅನಾನಸ್ ಬೆಳೆದು ಮನಸ್ಸಿದ್ದರೆ ಮಾರ್ಗ, ಮಾಡುವ ಕಾಯಕದಲ್ಲಿ ಶ್ರದ್ಧೆ ಇದ್ದರೆ ಏನನ್ನಾದರೂ ಸಾಧಿಸಬಹುದು ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ಅಡಿಕೆ ತೋಟದಲ್ಲಿ ಮಿಶ್ರ ಬೆಳೆಯಾಗಿ ಅನಾನಸ್ ಬೆಳೆದು ಬಂಪರ್ ಆದಾಯ ತೆಗೆದಿದ್ದಾರೆ. ಅನಾನಸ್ ಹಣ್ಣಿನ ಗಾತ್ರವು ದೊಡ್ಡದಾಗಿದ್ದು ಉತ್ತಮ ದರ ಸಿಕ್ಕು ಭರ್ಜರಿ ಆದಾಯ ಪಡೆಯುತ್ತಿದ್ದಾರೆ. ಕೇವಲ ಒಂದು ಎಕರೆಯಲ್ಲಿ ಮಿಶ್ರ ಬೆಳೆಯಾಗಿ ಅನಾನಸ್ ಬೆಳೆದು ಲಕ್ಷ ಲಕ್ಷ ಆದಾಯ ಗಳಿಸುತ್ತಿದ್ದಾರೆ. ಹಾಗಾದರೆ ಬಿಸಿಲ ನಾಡಲ್ಲಿ ಅನಾನಸ್ ಬೆಳೆದು ಸಕ್ಸಸ್ ಕಂಡಿರುವ ರೈತನ ಕೃಷಿ ಹೇಗಿದೆ ನೋಡಿ. ಹೌದು, ಈ ರೈತನ ಹೆಸರು ಮಹದೇವಪ್ಪ ಕಚವಿ. HAVERI ಜಿಲ್ಲೆ BYADAGI ತಾಲೂಕಿನ ಸಿದ್ದಾಪುರ ಗ್ರಾಮದವರು. ಇವರಿಗೆ ಕೃಷಿ ಬಿಟ್ಟರೆ ಬೇರೇನೂ ಗೊತ್ತಿಲ್ಲ. ಕಳೆದ ಹಲವಾರು ವರ್ಷಗಳಿಂದ ಇವರು ಹತ್ತಿ, ಮೆಕ್ಕೆಜೋಳ, ಶೇಂಗಾದಂತಹ ಸಾಂಪ್ರದಾಯಿಕ ಬೆಳೆಗಳನ್ನೇ ಬೆಳೆಯುತ್ತಿದ್ದರು. ಆದರೆ ಅದರಲ್ಲಿ ಕೃಷಿ ಅಷ್ಟೊಂದು ಲಾಭದಾಯಕ ಆಗಲಿಲ್ಲ. ಹೀಗಾಗಿ ಕೃಷಿಯಲ್ಲಿ ಹೊಸದೇನನ್ನಾದರೂ ಮಾಡಬೇಕು, ಕೃಷಿಯನ್ನ ಲಾಭದಾಯಕ ಮಾಡಬೇಕು ಅಂದುಕೊಂಡು ಅಡಿಕೆ ತೋಟ ಮಾಡಿದರು. ಅಡಿಕೆ ತೋಟದಲ್ಲಿ ಮಿಶ್ರ ಬೆಳೆಯಾಗಿ ಒಂದು ಎಕರೆಯಲ್ಲಿ ಅನಾನಸ್ ಅಂದರೆ ಪೈನಾಪಲ್ ಬೆಳೆಯುವ ಸಾಹಸಕ್ಕೆ ಕೈ ಹಾಕಿದರು. ಅನಾನಸ್ ಬೆಳೆಯುವ ಸಾಹಸಕ್ಕೆ ಮುಂದಾದ ರೈತ ಮಲ್ಲಿಕಾರ್ಜುನನಿಗೆ ಹಲವರು ಮಲೆನಾಡು ಪ್ರದೇಶದಲ್ಲಿ ಮಾತ್ರ ಅನಾನಸ್ ಫಸಲು ಬರುತ್ತದೆ, ಈ ಭಾಗದಲ್ಲಿ ಅನಾನಸ್ ಬರುವುದಿಲ್ಲ, ಈ ಭಾಗದಲ್ಲಿ ಅನಾನಸ್ ಬೆಳೆದರೆ ಲಾಭದ ಬದಲು ನಷ್ಟ ಅನುಭವಿಸಬೇಕಾಗುತ್ತದೆ ಎಂದು ಹೇಳಿದ್ದರಂತೆ. ಆದರೆ ಮನಸ್ಸಿದ್ದರೆ ಮಾರ್ಗ ಎಂದುಕೊಂಡ ರೈತ ಮಲ್ಲಿಕಾರ್ಜುನ ಅನಾನಸ್ ಬೆಳೆದು ಲಾಭ ತೆಗೆಯಬೇಕು ಎಂದುಕೊಂಡು ಒಂದು ಎಕರೆ ಜಮೀನಿನಲ್ಲಿ ಅಡಿಕೆ ತೋಟದಲ್ಲಿ ಮಿಶ್ರ ಬೆಳೆಯಾಗಿ ಅನಾನಸ್ ಬೆಳೆಯಲು ಶುರು ಮಾಡಿದರು.
ಒಂದೂವರೆ ವರ್ಷಗಳ ಕಾಲ ಕಷ್ಟಪಟ್ಟು ಅನಾನಸ್ ಬೆಳೆ ಬೆಳೆಸಿದರು. ಆದರೆ ಮಳೆರಾಯ ಕೈಕೊಟ್ಟು ಪ್ರಸಕ್ತ ವರ್ಷ ಭೀಕರ ಬರಗಾಲ ಎದುರಾಯಿತು. ಆಗ ಎಲ್ಲೋ ಒಂದು ಕಡೆ ರೈತ ಮಲ್ಲಿಕಾರ್ಜುನನಿಗೆ ಮಳೆ ಇಲ್ಲದಕ್ಕೆ ಒಳಗೊಳಗೆ ಆತಂಕ ಶುರುವಾಗಿತ್ತು. ಆದರೂ ಜಮೀನಿನಲ್ಲಿರುವ ಕೊಳವೆ ಬಾವಿ, ಕೃಷಿ ಹೊಂಡ ನೆಚ್ಚಿಕೊಂಡು ಅನಾನಸ್ ಬೆಳೆದರು. ಈಗ ರೈತ ಮಲ್ಲಿಕಾರ್ಜುನನ ನಿರೀಕ್ಷೆಯನ್ನು ಮೀರಿ ಅನಾನಸ್ ಬೆಳೆದು ನಿಂತಿದೆ. ಮಲೆನಾಡು ಪ್ರದೇಶದಲ್ಲಿ ಬರುವ ಫಸಲಿಗಿಂತಲೂ ಹೆಚ್ಚಿನ ಫಸಲು ರೈತ ಮಲ್ಲಿಕಾರ್ಜುನನ ಜಮೀನಿನಲ್ಲಿ ಕಾಣಿಸುತ್ತಿದೆ. ಸಾಮಾನ್ಯವಾಗಿ ಒಂದು ಎಕರೆ ಜಮೀನಿನಲ್ಲಿ ಸುಮಾರು ಹದಿನೈದು ಸಾವಿರ ಅನಾನಸ್ ಸಸಿಗಳನ್ನು ನಾಟಿ ಮಾಡಬಹುದು. ಆದರೆ ರೈತ ಮಲ್ಲಿಕಾರ್ಜುನ ಒಂದು ಎಕರೆ ಜಮೀನಿನಲ್ಲಿ ಹನ್ನೆರಡು ಸಾವಿರ ಅನಾನಸ್ ಸಸಿಗಳನ್ನು ನಾಟಿ ಮಾಡಿದರು. ಸಸಿ, ಗೊಬ್ಬರ, ಅದು ಇದು ಅಂತ ರೈತ ಮಲ್ಲಿಕಾರ್ಜುನ ಅನಾನಸ್ ಬೆಳೆಯಲು ಒಂದು ಎಕರೆಗೆ ಎಂಬತ್ತು ಸಾವಿರ ರೂಪಾಯಿವರೆಗೆ ಖರ್ಚು ಮಾಡಿದ್ದಾರೆ. ಭರ್ಜರಿಯಾಗಿ ಬೆಳೆದಿರುವ ಅನಾನಸ್ ಸುಮಾರು ಇಪ್ಪತ್ತು ಟನ್ನಷ್ಟು ಫಸಲು ಬರುವ ನಿರೀಕ್ಷೆ ಇದೆ. ಈಗಾಗಲೇ ಹತ್ತು ಟನ್ ಅನಾನಸ್ ಕಟಾವು ಮಾಡಲಾಗಿದೆ. ಇನ್ನು ಹತ್ತು ಟನ್ನಷ್ಟು ಅನಾನಸ್ ಕಟಾವು ಮಾಡಲಾಗುತ್ತಿದೆ. ಒಂದೊಂದು ಪೈನಾಪಲ್ ಕನಿಷ್ಠ ಅಂದರೂ ಎರಡು ಕೆಜಿಯಷ್ಟು ತೂಕವಿದೆ. ಕಟಾವು ವೆಚ್ಚ ಸೇರಿ ಪ್ರತಿ ಕೆಜಿಗೆ ಇಪ್ಪತ್ತೊಂದು ರೂಪಾಯಿಯಂತೆ ಅನಾನಸ್ ಮಾರಾಟ ಆಗಿದೆ. ಹೀಗಾಗಿ ನಾಲ್ಕು ಲಕ್ಷಕ್ಕೂ ಅಧಿಕ ಲಾಭ ಅನಾನಸ್ ಬೆಳೆಯಿಂದ ರೈತನ ಕೈ ಸೇರಿದೆ. ಅನಾನಸ್ ಸಸಿ ನಾಟಿ, ಗೊಬ್ಬರ, ಅದು ಇದು ಅಂತ ಎಲ್ಲ ಖರ್ಚು ತೆಗೆದರೂ ರೈತನಿಗೆ ನಿವ್ವಳವಾಗಿ ಮೂರು ಲಕ್ಷಕ್ಕೂ ಅಧಿಕ ಲಾಭ ಸಿಗಲಿದೆ. ಒಟ್ಟು ಹದಿನೆಂಟು ತಿಂಗಳ ಬೆಳೆಯಾಗಿರುವ ಅನಾನಸ್ಸಿಂದ ಹದಿನೆಂಟು ತಿಂಗಳಿಗೆ ಇಷ್ಟೊಂದು ಆದಾಯ ತೆಗೆದಿದ್ದಾರೆ. ಅಷ್ಟೇ ಅಲ್ಲ, ಬಿಸಿಲ ನಾಡಲ್ಲಿ ಉತ್ತಮವಾಗಿ ಬೆಳೆದಿರುವ ಅನಾನಸ್ ಕಂಡು ರೈತ ಮಲ್ಲಿಕಾರ್ಜುನ ಇನ್ನೂ ಮೂರು ಎಕರೆ ಜಮೀನಿನಲ್ಲಿ ಅನಾನಸ್ ಬೆಳೆಯಲು ಸಿದ್ಧತೆ ನಡೆಸಿದ್ದಾರೆ. ಯಾಕಂದ್ರೆ ಒಂದು ಎಕರೆಯಲ್ಲಿ ಹದಿನೆಂಟು ತಿಂಗಳಲ್ಲಿ ಮೆಕ್ಕೆಜೋಳದ ಮೂರು ಫಸಲು ತೆಗೆದರೂ ಇಷ್ಟೊಂದು ಆದಾಯ ಬರಲು ಸಾಧ್ಯವಿಲ್ಲ. ಆದರೆ ಹದಿನೆಂಟು ತಿಂಗಳಲ್ಲಿ ಅನಾನಸ್ ಬೆಳೆದು ಮೂರು ಲಕ್ಷಕ್ಕೂ ಅಧಿಕ ಆದಾಯ ತೆಗೆದಿದ್ದಾರೆ. ಕಬ್ಬು, ಬಾಳೆಯಂತೆ ಅನಾನಸ್ ಬೆಳೆಯಿಂದ ಎರಡು ಬಾರಿ ಫಸಲು ಪಡೆಯಬಹುದು. ಒಮ್ಮೆ ಅನಾನಸ್ ಕಟಾವು ಮಾಡಿದ ನಂತರ ಅದರ ಮರಿಗಳಿಂದ ಎರಡನೇ ಫಸಲು ಬರುತ್ತದೆ. ಹೀಗಾಗಿ ಮೆಕ್ಕೆಜೋಳ, ಹತ್ತಿ, ಶೇಂಗಾ ಬೆಳೆ ಬೆಳೆದು ಕಡಿಮೆ ಆದಾಯ ಪಡೆಯುವ ಬದಲು ಅನಾನಸ್ ಬೆಳೆದು ರೈತ ಮಲ್ಲಿಕಾರ್ಜುನ ಭರ್ಜರಿ ಆದಾಯ ಪಡೆಯುತ್ತಿದ್ದಾರೆ.
ಕೈಲಾಗದು ಎಂದು ಕೈಕಟ್ಟಿ ಕೂರುವ ಬದಲು ಮಾಡುವ ಕೆಲಸದಲ್ಲಿ ಮನಸ್ಸು, ಶ್ರದ್ಧೆ ಇದ್ದರೆ ಏನನ್ನು ಬೇಕಾದರೂ ಸಾಧಿಸಬಹುದು ಎಂಬುದಕ್ಕೆ ಬಿಸಿಲ ನಾಡಲ್ಲಿ ಅನಾನಸ್ ಬೆಳೆದು ಭರ್ಜರಿ ಆದಾಯ ಪಡೆಯುತ್ತಿರುವ ರೈತ ಮಲ್ಲಿಕಾರ್ಜುನ ಜ್ವಲಂತ ನಿದರ್ಶನವಾಗಿದ್ದಾರೆ. ಇನ್ನು ರೈತ ಕೃಷಿಯಲ್ಲಿ ಹೊಸ ಹೊಸ ಸಾಹಸ ಮಾಡಲು, ಕೃಷಿಯಲ್ಲಿ ಅನಾನಸ್ ಸೇರಿದಂತೆ ಮಿಶ್ರ ಬೆಳೆಯಾಗಿ ವಿವಿಧ ಬೆಳೆಗಳನ್ನು ಬೆಳೆಯಲು ಸಾವಯವ ಕೃಷಿ ತಜ್ಞ DR GANGAYYA KULKARNI ಅವರು ಕಾಲಕಾಲಕ್ಕೆ ಜಮೀನಿಗೆ ಭೇಟಿ ನೀಡಿ ಸಲಹೆ, ಮಾರ್ಗದರ್ಶನ ಮಾಡ್ತಾರೆ. ಇದರ ಫಲವಾಗಿ ರೈತ ಮಲ್ಲಿಕಾರ್ಜುನ ಅಡಿಕೆ ಬೆಳೆಯಲ್ಲಿ ಮಿಶ್ರ ಬೆಳೆಯಾಗಿ ಅನಾನಸ್ ಬೆಳೆದು ಬಂಪರ್ ಆದಾಯ ಪಡೆಯುತ್ತಿದ್ದಾರೆ. ಬಿಸಿಲ ನಾಡಲ್ಲಿ, ಅದರಲ್ಲೂ ಭೀಕರ ಬರಗಾಲದಿಂದ ಅಧಿಕ ಉಷ್ಣಾಂಶವಿರುವ ಈ ಸಮಯದಲ್ಲಿ ಹೊಸ ಸಾಹಸಕ್ಕೆ ಕೈ ಹಾಕಿ ಒಂದು ಎಕರೆಯಲ್ಲಿ ಇಪ್ಪತ್ತು ಟನ್ಗೂ ಅಧಿಕ ಅನಾನಸ್ ಬೆಳೆದು ರೈತ ಮಲ್ಲಿಕಾರ್ಜುನ ಎಲ್ಲರೂ ಹುಬ್ಬೇರಿಸುವಂತೆ ಮಾಡಿದ್ದಾರೆ. ರೈತನ ಈ ಸಾಹಸದ ಸಕ್ಸಸ್ ಕೃಷಿ ಕಂಡು ಕೃಷಿ ಇಲಾಖೆ, ತೋಟಗಾರಿಕಾ ಇಲಾಖೆ, ಚುಟುಕು ಸಾಹಿತ್ಯ ಪರಿಷತ್ ಸೇರಿದಂತೆ ಹಲವು ಇಲಾಖೆಗಳು, ಸಂಘಟನೆಗಳು ರೈತ ಮಲ್ಲಿಕಾರ್ಜುನರಿಗೆ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವಿಸಿವೆ. ಒಟ್ಟಿನಲ್ಲಿ ಕೃಷಿ ಎಂದರೆ ಅದರ ಸಹವಾಸವೇ ಬೇಡ ಎನ್ನುವವರು ಇತ್ತೀಚಿನ ದಿನಗಳಲ್ಲಿ ಅನೇಕರು ಇದ್ದಾರೆ. ಇರುವ ಕೃಷಿ ಜಮೀನು ಮಾರಾಟ ಮಾಡಿ ಹಳ್ಳಿ ಬಿಟ್ಟು ನಗರ ಪ್ರದೇಶಕ್ಕೆ ಹೋಗಿ ನೆಲೆ ನಿಲ್ಲುವವರ ಸಂಖ್ಯೆ ಅಧಿಕವಾಗಿದೆ. ಅಂಥದ್ರಲ್ಲಿ ಮನಸ್ಸಿದ್ದರೆ ಮಾರ್ಗ, ಮಾಡುವ ಕೆಲಸದಲ್ಲಿ ಶ್ರದ್ಧೆ ಇರಬೇಕು, ಕಾಯಕವೇ ಕೈಲಾಸ ಎಂಬ ಅಣ್ಣ ಬಸವಣ್ಣನವರ ತತ್ವದಂತೆ ರೈತ ಮಲ್ಲಿಕಾರ್ಜುನ ಕಷ್ಟಪಟ್ಟು ಕೃಷಿ ಮಾಡಿ ಕೃಷಿಯಲ್ಲಿ ಹೊಸ ಹೊಸ ಪ್ರಯೋಗಗಳನ್ನು ಮಾಡಿ ಸಕ್ಸಸ್ ಕಾಣುತ್ತಿದ್ದಾರೆ. ಈಗ ಅಧಿಕ ಉಷ್ಣಾಂಶ, ಭೀಕರ ಬರಗಾಲದಲ್ಲೂ ಭರ್ಜರಿಯಾಗಿ ಅನಾನಸ್ ಬೆಳೆದು ಕೃಷಿಯಲ್ಲಿ ಸಕ್ಸಸ್ ಕಂಡಿದ್ದಾರೆ.
ಇದು ಒಂದು ಎಕರೆ ಐತ್ರಿ ಸರ್. ಒಂದು ಎಕರೆಗೆ ಅದು ಹದಿನೈದು ಸಾವಿರ ಸಸಿ ಕುಂದ್ರಬೇಕು ರೀ. ನಾವು ಅದು ರೇಟ್ ಒಂದು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಕಡಿಮೆ ಸಸಿ ತಂದೀವಿ ರೀ. ಒಂದು ಹನ್ನೆರಡು ಸಾವಿರ ಹಚ್ಚಿದೀವಿ ರೀ ಇದಕ್ಕೆ. ಹನ್ನೆರಡು ಸಾವಿರ ಅಂದ್ರೆ ನಮಗೆ ಪ್ರತಿ ಒಂದು ಕಾಯಿನೂ ಒಂದು ಮೂರು ಕೆ ಜಿನೂ ಬರುತ್ತೆ, ಒಂದು ಎರಡು ಕೆ ಜಿನೂ ಬರುತ್ತೆ, ಒಂದು ಒಂದು ಕೆ ಜಿನೂ ಬರುತ್ತೆ ರೀ. ಎವರೇಜ್ ನಮಗೆ ಒಂದು ಎರಡು ಕೆ ಜಿ ಲೆಕ್ಕಕ್ಕೆ ಸಿಕ್ಕರೆ ನಮಗೆ ಗಿಡದ ಅನ್ನೋ ಲೆಕ್ಕ ಬಂತು ರೀ. ಆದ್ರೆ ನಮ್ಮಲ್ಲಿ ಹಚ್ಚಬೇಕಾರೆ ಜನ ಅನಾನಸ್ ಬರೋದಿಲ್ಲ, ಅದು ಟೆಂಪ್ರೇಚರ್ ಜಾಸ್ತಿ ಆಕತ್ತೆ ನಮ್ಮ ಕಡೆಗೆ, ಕೋಲ್ಡ್ ಬೇಕು ವಾತಾವರಣ, ಅದು ಗುಡ್ಡಗಾಡಿನಾಗ ಆ ಕಡೆ ಬೆಳೆಯೋದು ಅಂತ ಅನ್ನೋರ್ರಿ. ಆದ್ರೆ ನಾವು ಅಡಿಕೆ ಒಳಗೆ ಬೆಳೆದು ನೋಡೋಣ ಅಂತಂದು ಈಗ ಅದ್ರ ಸಲುವಾಗಿ ನಾವು ದುಡಿತಿದ್ದಿಲ್ಲ, ಅಡಿಕೆ ಒಂದು ಹಚ್ಚಿದ್ವಿ ರೀ. ಒಂದು ಎಕರೆದಾಗ ಒಂದು ಐನೂರು ಗಿಡ ರೀ. ಅದ್ರ ಮಧ್ಯೆ ಮಾಡಿ ನೋಡೋಣ, ಅಕಸ್ಮಾತ್ ಕೆಟ್ಟರು ಏನಾಗೋದಿಲ್ಲ, ಬಂದ್ರೆ ಲಾಭ ಅನ್ನಿಸ್ತತಿ ಅಂದು ಮಾಡಿದ್ವಿ ರೀ. ಅದು ನಮಗೆ ಲಾಭನ ಅನ್ನಿಸ್ತ್ರಿ ಸರ್. ಈಗ ಹೆಚ್ಚು ಕಡಿಮೆ ನಮಗೆ ಒಂದು ಇಪ್ಪತ್ತು ಟನ್ ಎವರೇಜ್ ಐತ್ರಿ. ಇಪ್ಪತ್ತು ಟನ್ ಅಂದ್ರೆ ನಾವು ಇಪ್ಪತ್ತೊಂದು ರೂಪಾಯಿ ಕೆ ಜಿ ಕೊಟ್ಟವ್ರಿ. ಎಲ್ಲ ಲೇಬರ್ ಅವ್ರದ್ದು ಕಟಾವು ಮಾಡೋ ಖರ್ಚು ಏನು ನಮ್ದೇನಿಲ್ಲ ರೀ. ನಮ್ಮದು ಒಂದು ಎಕರೆಗೆ ಸಸಿ ತರಬೇಕಾದ್ರೆ ಒಂದು ಮೂವತ್ತೈದು ಸಾವಿರ ಖರ್ಚು ಬಂತ್ರಿ. ಆ ಬಳಿಕ ಒಂದು ನಲ್ವತ್ತು ನಲ್ವತ್ತೈದು ಸಾವಿರ ರೂಪಾಯಿ ಮೆಡಿಸಿನ್ಗೊಂದು ಒಟ್ಟು ಗೊಬ್ಬರ ಎಣ್ಣೆದು ಖರ್ಚು ಬಂತ್ರಿ. ಅದು ಟೋಟಲಾಗಿ ಒಂದು ಎಂಬತ್ತು ಎಂಬತ್ತು ಸಾವಿರ ರೂಪಾಯಿ ಖರ್ಚು ಬಂದತ್ರಿ. ಈಗ ಹೆಚ್ಚು ಕಡೆ ನಮಗೆ ಇನ್ಕಮ್ ಇಪ್ಪತ್ತಾರು ರೂಪಾಯಿನ ಹಿಡಿದ್ರು ನಮಗೆ ಇಪ್ಪತ್ತು ಟನ್ನಿಗೆ ನಾಲ್ಕು ಲಕ್ಷ ರೂಪಾಯಿ ಆದಾಯ ಆಗೈತೆ ರೀ.
ಆಲ್ರೆಡಿ ಈಗ ಹತ್ತು ಟನ್ ಕೊಟ್ಟಂಗೆ ಆಗೈತೆ ರೀ. ಈಗ ಮೂರು ಟನ್ ಆರು ಟನ್ ಹೋಗೈತೆ ರೀ. ಈಗ ಇದನ್ನು ಕಟಾವು ಮಾಡಿದ್ರೆ ಇನ್ನೂ ಮೂರು ಟನ್ ಬರುತ್ತೆ ರೀ. ಮತ್ತು ಆ ಕಡೆದ್ರಾಗ ಒಂದು ಒಂಬತ್ತು ಹದಿನೆಂಟು ಟನ್ ರೀ. ಇನ್ನು ಸಣ್ಣದೊಂದು ಐತ್ರಿ, ಅದೊಂದು ಇಪ್ಪ ಎರಡು ಟನ್ ಮೂರು ಟನ್ ಬರುತ್ತೆ ರೀ. ಇಪ್ಪತ್ತು ಟನ್ ನಾಲ್ಕು ಲಕ್ಷ ರೂಪಾಯಿ ಬರ್ತೈತಿ. ಒಂದು ಮೂರು ಲಕ್ಷ ಒಂದು ಲಕ್ಷ ರೂಪಾಯಿ ಖರ್ಚು ತೆಗೆದ್ರು ಮೂರು ಲಕ್ಷ ರೂಪಾಯಿ ಒಂದು ಎಕರೆಗೆ ಉಳಿತೈತೆ ರೀ. ನಾವು ಈಗ ಗೊಂಜಾಳ ಒಳಗೆ ಬರೀ ಅಡಿಕೆ ಒಳಗೆ ಗೊಂಜಾಳ ಹಾಕಕ್ಕಂತೀವ್ರ ಅಡಿಕೆ ಗಿಡ ಹೇಳಂಗಿಲ್ಲ ರೀ. ಹಾಗಾಗಿ ಇಂಥ ಕ್ರಾಪ್ ಮಾಡಿದ್ರೆ ನಮಗೆ ಲಾಭ ಅನ್ನಿಸ್ತಾರೆ. ಹಂಗಾಗಿ ಇದನ್ನ ಮಾಡಿದ್ರಿ. ಆ ಬಳಕ ಇದ್ರ ಸುತ್ತಲಿಗ ಮಾಗಾನಿ ಗಿಡ ಹಚ್ಚಿರಿ ಸರ್, ಒಂದು ನೂರ ಐವತ್ತು. ಈಗ ಹೆಚ್ಚು ಕಡಿಮೆ ಒಂದು ಎಂಟು ವರ್ಷ ಬಿಟ್ರೆ ಒಂದು ಗಿಡಕ್ಕೆ ನಮಗೆ ಅವ್ರು ಹೇಳಿದ್ದು ಗನ್ ಪೂಟ್ ಲೆಕ್ಕಕ್ಕೆ ಎರಡು ಸಾವಿರ ರೂಪಾಯಿ ಹೇಳ್ಯಾರ ರೀ. ಸುತ್ತ ಅಳತಿ ಒಂದು ಪೂಟು, ಹೈಟ್ ಒಂದು ಪೂಟಿಗೆ. ಹಂಗೆ ಬಂದ್ರೆ ಅವು ಗನ್ ಪುಟಿಗೆ ಅಷ್ಟ ಅಂತವೆ ಅಂತ ಅಂದಾರ್ರಿ. ಅವ್ರು ಅಗ್ರಿಮೆಂಟ್ ಮಾಡ್ಕೊಂತ ನಾವು ಮಾಡಿ ಕೊಟ್ಟಲ್ರಿ, ನಾವು ಬೆಳೆಸ್ತೀವಿ ಅವು ಮುಂದೆ ನೋಡೋಣ ತಗೊಳ್ರಿ ಅಂದು. ಈ ನಮ್ಮ ಪ್ರತಿ ಹೊಲ್ದಾಗೂ ಒಂದು ಐದು ಎಕರೆ ಅಡಿಕೆ ಒಳಗೆ ಒಂದು ಮುನ್ನೂರು ಗಿಡ ಹಚ್ಚೇವ್ರಿ ಅಂತವು ಮಾಗಾನಿ ಗಿಡನ. ಈಗ ಅದಕ್ಕೆ ಈ ಅನಾನಸ್ ಈ ವರ್ಷ ನೋಡಿ ನಮಗೆ ಖುಷಿ ಅನಿಸಿದ್ದಕ್ಕೆ ಇನ್ನೊಂದು ಮೂರು ಎಕರೆ ಈಗ ಹಚ್ಚಾಕ ನೆಲ ರೆಡಿ ಮಾಡ್ಕೊಂಡವ್ರಿ. ಅದ್ರ ಒಂದು ಸ್ವಲ್ಪ ಮಳೆ ಬೀಳತಿನ ಹಚ್ಬೇಕ್ರಿ ಈಗ.
ಏನು ಈ ನೆಲಕ್ಕೆ ಬರ್ತೈತಂತ ಅನ್ಸಿತ್ತಲ್ರಿ, ಅವಾಗ ನಿಮ್ಗೆ ಏನು ಅನಿಸೈತೆ ರೀ?
ಸರ. ಅವರು ಬಂದಲ್ಲ ಅಂದ್ರೆ ಈಗ ಅವ್ರು ಬಂದಾರ ಅಂತಾರ್ರಿ. ನೀವು ಇನ್ನೂ ನಮ್ಮಂಗ ಗೊಬ್ಬರ ಎಣ್ಣೆ ಹಾಕಿದ್ರೆ ನಮ್ಗಿಂತ ಇಳುವರಿ ಜಾಸ್ತಿ ತೆಗಿಬೋದು ಅಂತ ಅಂದಾರ್ರಿ ಅವರು. ಈಗ ನಮ್ಮ ಅವ್ರ ನೆಲಕ್ಕೂ ನಮ್ಮ ನೆಲಕ್ಕೂ ನಿಮ್ಮ ನೆಲನ ಬೆಸ್ಟ್. ಆದ್ರ ಈ ವರ್ಷ ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ ನೀವು ಬೆಳೆದಿರಲ್ಲ ಭಾರಿ ಗ್ರೇಟ್ ಅಂದ್ರಿ ಅವರು. ನಾ ಈ ವರ್ಷ ಏನು ಟೆಂಪ್ರೇಚರ್ ನಲ್ವತ್ತರ ಮ್ಯಾಲೆ ಐತಿ, ಆದ್ರೆ ನಮ್ಮ ಇದಕ್ಕೆ ಬೇಕು ಮೂವತ್ತು ಮೂವತ್ತೆರಡು ಡಿಗ್ರಿ. ಈಗ ನಲ್ವತ್ತರ ಮ್ಯಾಲೆ ಇಷ್ಟು ಸೈಜ್ ಬಂದು ಇಷ್ಟು ಚೆನ್ನಾಗಿ ವೇಟ್ ಐತಲ್ಲ ಅಂದ್ರೆ ಅವರು ಖುಷಿ ಪಟ್ರಿ ಅವರು. ಬನವಾಸ್ಯಾರ್ರಿ ಫ್ಯಾಕ್ಟ್ರಿ ನಮಗೆ ಬರ್ತೈತೆ ಅನ್ಸೈತ್ರಿ ಸರ್.
ನಿಮಗೆ ಬರ್ತೈತೆ ಅನ್ಸೈತೇನ್ರಿ?
ನಮಗೆ ಇಷ್ಟ ಬಂದ್ರೆ ಸಾಕ್ರಿ ಸರ್, ಲಾಭ ಅನಿಸೈತ್ರಿ. ಈಗ ಒಂದು ಎಕರೆಗೆ ನಾವು ಹದಿನೆಂಟು ತಿಂಗಳು ಬೆಳೆಯಾದ್ರೂ ಮೂರು ಮೂರು ಗೊಂಜಾಳ ಬೆಳೆ ತೆಗಿತೀವಿ ರೀ. ಮೂರು ಗೊಂಜಾಳಕ್ಕೆ ಒಂದು ಎಕರೆ ಕಡಿಮೆ ಅಂದ್ರೆ ನಮಗೆ ಒಂದು ಇಪ್ಪತ್ತು ಕ್ವಿಂಟಲ್ ಗೊಂಜಾಳ ಒಂದು ವರ್ಷ ಮಳೆ ಆಗಿ ಹೋಗತ್ರಿ, ಮಳೆ ಬಂದ ಹೋಗತಿ ಏನೋ ಒಂದು ಹಾಕತಿ. ಒಟ್ಟು ಇಪ್ಪತ್ತು ಕ್ವಿಂಟಲ್ ಹಿಡಿದ್ರೆ ನಲ್ವತ್ತು ಸಾವಿರ ರೂಪಾಯಿ ರೀ. ನಲ್ವತ್ತರಿಂದ ಮೂರು ಬೆಳೆಗೆ ಅರವತ್ತು ಸಾವಿರ ರೂಪಾಯಿ ಆತು. ಇದು ಮೂರು ಲಕ್ಷ ರೂಪಾಯಿ ಲಾಭ ಸಿಗತ್ತಲ್ರಿ ಖರ್ಚು ತೆಗೆದು. ಇದೇ ಬೆಸ್ಟ್ ಅನಿಸ್ತಾರೆ ನಮಗೆ. ಹಂಗಾಗಿ ನಾವು ಈ ವರ್ಷ ಹಂಗೆ ಮೂರು ಎಕರೆ ಹಚ್ಚಾಕ ರೆಡಿ ಮಾಡ್ಕೊಂಡವ್ರಿ ಈಗ.
ನಿಮ್ಮ ಹೆಸರು?
HAVERI ಜಿಲ್ಲೆಯ BYADAGI ತಾಲೂಕಿನ ಸಿದ್ದಾಪುರ ಗ್ರಾಮದ ಪ್ರಗತಿಪರ ರೈತರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ಹನುಮಂತಪ್ಪ ಕಚ್ವಿ ಅವರು ತಮ್ಮ ಅಡಿಕೆ ಬೆಳೆಯಲ್ಲಿ ಮಿಶ್ರ ಬೆಳೆಯಾಗಿ ಅನಾನಸ್ ಬೆಳೆಯನ್ನು ಬೆಳೆದು ಇವತ್ತು ಯಶಸ್ವಿಯಾಗಿದ್ದಾರೆ. ಇವತ್ತು ನಾವು ಸಾಮಾನ್ಯವಾಗಿ ಅಡಿಕೆ ಬೆಳೆಯಲ್ಲಿ ಏಕದಳ, ದ್ವಿದಳ, ಮೆಕ್ಕೆಜೋಳ ಹಾಗೆಯೇ ತರಕಾರಿ ಬೆಳೆಗಳನ್ನ ಬೆಳೆದನ್ನು ನಾವು ನೋಡಿದ್ದೇವೆ. ಸೊ ಇದರಲ್ಲಿ ಮಿಶ್ರ ಬೆಳೆಯಾಗಿ ಅನಾನಸ್ ಬೆಳೆದಿದ್ದು ಬಹುಶಃ ನಮ್ಮ ಜಿಲ್ಲೆಯಲ್ಲೇ ಪ್ರಥಮ ಬಾರಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ರೈತ ಮಲ್ಲಿಕಾರ್ಜುನ ಅವರು ಇದು ಬಹುವಾರ್ಷಿಕ ಬೆಳೆ, ಹದಿನೆಂಟು ತಿಂಗಳ ಬೆಳೆ ಆಗಿರೋದ್ರಿಂದ ಬಹಳ ಶ್ರದ್ಧೆಯಿಂದ ಅವರು ವಿಶ್ವಗುರು ಬಸವಣ್ಣವರು ಹೇಳಿದಂಗೆ ಕಾಯಕವೇ ಕೈಲಾಸನ್ನಂಗ ಈ ಕೃಷಿ ಕಾಯಕವನ್ನ ಸಂಪೂರ್ಣ ಕೃಷಿ ಕಾಯಕದಲ್ಲಿ ತೊಡಗಿಸಿಕೊಂಡು ಶ್ರದ್ಧೆಯಿಂದ ಮಾಡಿದ್ರ ಭಾಗವಾಗಿ ಇವತ್ತು ಯಶಸ್ವಿಯಾಗಿದ್ದಾರೆ. ತಮಗೆಲ್ಲ ಗೊತ್ತಿರ್ಬೋದು, ಇವತ್ತು ಒಂದ್ ಕಡೆ ಅತಿಯಾದ ಡ್ರಾಟ್ ಕಂಡೀಷನ್, ಬರಗಾಲ ಐತಿ, ನೀರಿನ ಒಂದು ಹಾಹಾಕಾರ ಇದ್ದತಿ. ಬೆಳೆಗಳಿಗೆ ಅಷ್ಟೇ ಅಲ್ಲ, ಮನುಷ್ಯರು ಮತ್ತು ಪ್ರಾಣಿ ಪಕ್ಷಿಗಳು ಕೂಡ ಇವತ್ತು ಬದುಕಂತ ಬದುಕಂತ ಪರಿಸ್ಥಿತಿ ಕಷ್ಟ ಆಗೈತಿ. ಅವಕ್ಕೂ ಕೂಡ ನೀರು ಸಿಗ್ತಾ ಇಲ್ಲ. ಅಂತ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇವತ್ತಿವರು ಮತ್ತು ಯಾವುದೇ ಒಬ್ಬ ರೈತ ಅದಾನಪ್ಪ ಅಂದ್ರೆ ಇವತ್ತಿನ ಡ್ರಾಟ್ ಕಂಡೀಷನ್ ಒಳಗೆ ಒಂದು ಬೆಳೆ ಅಥವಾ ಒಂದ್ ಎಕರೆ ಎರಡು ಎಕರೆ ಮಾಡಿದ್ರಾಗ ಇವತ್ತು ಕಷ್ಟದಲ್ಲಿ ಬಹಳ ಕಷ್ಟದ ಪರಿಸ್ಥಿತಿ ಐತಿ. ಅಂಥದ್ರಾಗ ಈ ರೈತ ಅಡಿಕೆ ಬೆಳೆಯಲ್ಲಿ ಅನಾನಸನ್ನು ಬೆಳೆದಾರ. ಅಷ್ಟೇ ಅಲ್ದನ ಶುಂಠಿ ಜೊತೆಗೆ ಬಾಳೆ, ಮಾವು, ಚಿಕ್ಕು, ಇನ್ನು ಇನ್ನಿತರ ತರಕಾರಿ ಬೆಳೆಗಳನ್ನು ಬೆಳೆದು ಬೆಳೆಯತಕ್ಕಂಥದ್ದು ವಿಶೇಷ ಅಂತೇಳಿದ್ರೆ ಬಹಳ ವಿಶೇಷ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದು ಬಹಳ ವಿಶೇಷ ಒಂದು. ಮತ್ತು ಅವರ ಕಾಯಕ ಮತ್ತು ಪುಣ್ಯಕ್ಕೆ ಅವ್ರು ನೀರು ಇರೋದ್ರಿಂದ ಎಲ್ಲ ಬೆಳೆಯನ್ನು ಹನಿ ನೀರಾವರಿ ಮಾಡಿಕೊಂಡು ಯಶಸ್ವಿಯಾಗಿ ಬೆಳೆದಾರ. ಮತ್ತು ಏನು ಬೆಳೆ ಬೆಳೆಯಪ್ಪ ಅನ್ನೋಂಥ ಸಂಕಷ್ಟ ಪರಿಸ್ಥಿತಿ ಇವತ್ತು ಅದಾರ. ಮತ್ತು ಹವಾಮಾನ ಇಲಾಖೆ ಅಥವಾ ವಾತಾವರಣ ಕೃಷಿ ಇಲಾಖೆಯವರು ಈ ಒಂದು ಬೆಳೆ ನಮ್ಮ HAVERI ಜಿಲ್ಲೆಗೆ ಉಷ್ಣಾಂಶ ಅಧಿಕ ಆಗಿರೋದ್ರಿಂದ ಇದು ಬೆಳೆ ಬರೋದಿಲ್ಲ ಅನ್ನೋಂಥ ಒಂದು ವಿಷಯ ಫಸ್ಟ್ ತಿಳಿದಾಗಲೂ ಕೂಡ ಪ್ರಯತ್ನ ಮಾಡೋಣ, ಬೇರೆ ಬೆಳೆ ಬೆಳೆಯಿಂದ ಲಾಭ ಆಗ್ತಾ ಇಲ್ಲ ಇವತ್ತ ಅನ್ನೋ ಒಂದು ಒಂದು ಇವರು ಒಂದು ಎಕರೆ ಮಾಡೋಣ ಅಂತ ಪ್ರಯತ್ನ ಪಟ್ಟರು. ಇವತ್ತಿಗೆ ಯಶಸ್ವಿ ಆಗೈತಿ. ಬೇರೆ ಬೆಳೆಗೆ ಬೆಳೆ ಮಿಶ್ರ ಬೆಳೆಗೆ ಹೋಲಿಕೆ ಮಾಡಿದ್ರೆ ಖರ್ಚುನು ಕಡಿಮೆ, ಹೆಚ್ಚಿನ ಆದಾಯವನ್ನು ಪಡೆಯುವುದು. ಜೊತೆ ಜೊತೆಯಲ್ಲಿ ಇದಕ್ಕೆ ಕೊಡ್ತಕ್ಕಂಥ ಆಹಾರ ಅಡಿಕೆ ಬೆಳೆಗೆ ಹೋಗೋದ್ರಿಂದ ಅಡಿಕೆಯನ್ನು ಕೂಡ ಸಮೃದ್ಧವಾಗಿ ಬೆಳೆದಿರ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣಬಹುದು. ಹಾಗಾಗಿ ಈ ಒಂದು ಇವರು ಬೆಳೀತಕ್ಕಂಥ ಈ ಒಂದು ಬೆಳೆ ಇವತ್ತು ಸಿರ್ಸಿ ಮಲೆನಾಡು ಭಾಗ ಏನೈತಿ, ಸಾಗರ ಆ ಕಡೆ ಇದನ್ನ ಬನವಾಸಿ ಆ ಕಡೆ ಹೆಚ್ಚು ಬೆಳೀತಾರ. ಇದನ್ನು ಕೂಡ ಈ ಬೆಳೆಯನ್ನು ಬೆಳೆದರ ಮುಖಾಂತರ ಅವರು ಬೆಳೆ ನಮ್ಮ HAVERI ಜಿಲ್ಲೆಯಲ್ಲಿ ಬೆಳಿಬೋದು ಅನ್ನೋಂಥ ಒಂದು ತೋರಿಸಿ ಕೊಟ್ಟಿದ್ದಾರೆ. ಇದು ಎಲ್ಲ ಒಂದು ರೈತ ಮಾದರಿಗೆ ಒಂದು ಎಲ್ಲ ರೈತ ಸಮುದಾಯಕ್ಕೆ ಮಾದರಿಯಾಗಿದ್ದಾರೆ ಅಂತ ಹೇಳಿ ತಪ್ಪಾಗಲಿಲ್ಲ.